ಹಲೋ, ಹಾಂ ಸುಶೀಲಕ್ಕ ಬನ್ಲೆ. ಇಜ್ಜಿ ಅಂಡ ಸೀರೆ ಇಜ್ಜಿ ಈಕುಲ್ ಪೋಲವೇ ಅಂದ್ ದಾದ ಮಲ್ಪುನು ಸೀರೆ ಇಜ್ಜತ ಒಲ್ತು ನಿಕು. ಆ ಆ ಹಾ ಹಾ ಆ ನಿಕುಲು ಪಿದರ್ದುಪ್ಲವೇ ಯಾನಿತ್ತೆ ಬತ್ತೆ. Soni madam, Soni madam, Soni madam, Soni madam.
ದಾದ ಗುಲಾಬಿಕ್ಕ ದಾದಂಡೆ?
ಎರಡು ಒಂಜಿ ಸೀರೆ ಉಂಡತ್ತೆ, ಆಮೇಲೆ ಒಂಜಿ ಕೊರ್ಲೆ.
ಹೂ ಸಾರಿ.
ಅವು ಈರ್ ಮೊರನಿ ಕರ್ಣ ಸೀರಿಯಲ್ ತೂನಾಗ ತೋಜ್ಪಾಯರತ್ತ.
ಹೂ ಸಾರಿಯಾ? ಅವೇ ಸಾರಿ ಬೋಡೆ?
ಅಂದ.
ಸರಿ ಅವೇ.
ತುಲೆ ತುಲೆ.
ಏನೇ ಕಂಡಲ ಸಾರಿ ತುಚ್ಪಾಯನ ಎಂಕ್ ಬೋಡಿತ್ತಲ್ಲ. ಒಂದು ಎನ್ನ ಕಣ್ಣನೆ ಮಸ್ತ್ ಆಸೆಡ್ ಕಂತಿನ ಅವೇ ಇರ್ತವೆ.
ಜಾಗ್ರತೆ, ಮಸ್ತ್ ಜಾಗ್ರತೆ, ಅವೇ ಜಾಗ್ರತೆ.
ಸೀರೆ ಕೊರ್ರೆ ಬಿಕ್ಕು.
ಹೆಂಡತಿ ಎಬ್ಬಳು ಮನೆಯೊಳಗಿದ್ದರೆ ನನಗದು ಕೋಟಿ ರೂಪಾಯಿ.
ಆರ್ ಸೋನಿ ಮೇಡಮ್ ಉಲ್ಲೆರತ್ತೆ, ಅರ್ನ ಪೊಸ ಸೀರೆಗೆ ಅವೇನೊಂದು ಪಾಡೊಂದು ಪೋತೀನಿ. ಆ ಪೊಂಜು ಪೋಯಿನಲ್ಪ ಪೂರ ಬಾಲ ಮಲ್ಪುನಿ. ಹೆಂಗ್ ಫಂಕ್ಷನ್ ಬೋರ್ ಎತ್ತಂಡೆ ಬೋರಿಗೆ ಬಿಡ್ತು ಪಂಜು.
ಇದು ಅಲ್ಲಿನ ಮರ್ಯಾದೆಗೆತ್ತಲ್ಲ, ಮರ್ಯಾದೆ ಗೆಪ್ಪು ಗೆಪ್ಪು ಸೀರೆ ಗೆಪ್ಪು ಹೋದಲ್ಲ ಮುಸ್ಲಿಂ ತತ್ತು ಉದ್ರೆ ನಿಕ್ಕೆ ಮಕ್ಕಳು ಮಾಡ್ಕೊಳ್ಳತ್ತಲ್ಲ. ಪೋಯ್ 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 ಪೋಯ್. ಸಾರಿ ಮೇಡಮ್, ಆಗಲಿ ಆಗಲಿ.
ದಾದಿ ದಾದಂಡು.
ಏನು ಎರಡು ವರ್ಷ ಸಾರಿ ಪುಣಿ.
ಅಂಚ ಪಂತು ಜೊತೆ ಯಾನ್.
ಪೋಯಿನಲ್ಲಿ ಬತ್ತಿನಲ್ಲಿ ಪೂರ ಫಾಲೋ ಮಲ್ಪರತ್ತೆ.
ಇಜ್ಜಪ್ಪ, ಯಾನ್ ಫಲ ಮಲ್ದಜಿ.
ದಾದ ಇದನ್ನ ಇದನ್ನ ಸೀರೆಗೆ ಜಾಂಪ್ ನಕ್ಕೊಲ್ಲ ಅದು.
ಇಜ್ಜಪ್ಪ, ಯಾನ್ ಫಲ ಮಲ್ದಜಿ.
ಚೆಪ್ಪ ಯಾನ್ ಫಾಲೋ ಪಾಪನ ಪೊರ್ಲು ಕಂಡು ಬಿಡಿದಿಗೆ ಮಂಗಲ್ಪ ದಕ್ಕದೆ ಮೋನೆಗೆ ಎದೆ ಎಂತದೆ ಹೋದ ಅಲ್ಲ ದಾಯಕ್ ಮಾಡ್ತಿ ಸೀರೆಗೆ ತೆಮಿನಿ. ಅಲ್ಲಿ ಭಾಗ್ಯಲಕ್ಷ್ಮಿ ಬೋಡಾನೆ ಸೀರೆದ ಕಲೆಕ್ಷನ್ ಉಂಟು. ಯಾನಿಕ್ ಬೋಡಾನೆ ತೆತ್ಕೊರ್ಪೆ ಬಲ್ಲ ಪೋಯ್.
ಭಾಗ್ಯಲಕ್ಷ್ಮಿ ಸಿಲ್ಕ್ಸ್ ದೀಪಾವಳಿ ಹಬ್ಬದ ಪ್ರಯುಕ್ತ ಭಾಗ್ಯಲಕ್ಷ್ಮಿ ಸಿಲ್ಕ್ಸ್ ಮುಲ್ಕಿ ವತಿಯಿಂದ ಭಾರೀ ರಿಯಾಯಿತಿ ದರದಲ್ಲಿ ಪುರುಷರ, ಮಹಿಳೆಯರ, ಮಕ್ಕಳ ಬ್ರ್ಯಾಂಡೆಡ್ ಬಟ್ಟೆಗಳ ಮಾರಾಟ. ಜವಳಿ ಉದ್ಯಮದಲ್ಲಿ ತನ್ನದೇ ಆದ ಛಾಪು ಮೂಡಿಸಿ ಮನೆ ಮಾತಾಗಿರುವ ಭಾಗ್ಯಲಕ್ಷ್ಮಿ ಸಿಲ್ಕ್ಸ್ ಜವಳಿ ವ್ಯಾಪಾರದ ಮೂಲಕ ಗ್ರಾಹಕರ ಪ್ರೀತಿ ವಿಶ್ವಾಸಕ್ಕೆ ಪಾತ್ರವಾಗಿದೆ. ಭಾಗ್ಯಲಕ್ಷ್ಮಿ ಸಿಲ್ಕ್ಸ್ ತನ್ನ ಗ್ರಾಹಕರಿಗೆ ವಿಶೇಷ ರಿಯಾಯಿತಿ ದರದಲ್ಲಿ ಜವಳಿ ಖರೀದಿಸಲು ಸದಾವಕಾಶವನ್ನು ಕಲ್ಪಿಸಿಕೊಡುತ್ತಿದ್ದು, ಸಾಂಪ್ರದಾಯಿಕ, ಆಧುನಿಕ ಶೈಲಿಯ ಉಡುಪುಗಳು, ಫ್ಯಾನ್ಸಿ ಡಿಸೈನರ್ ಸೀರೆಗಳು, ಮಹಿಳೆಯರ kurtis, bridal lehenga, churidars, gowns, dress materials, ಪುರುಷರ shirt, T shirt, jeans pants, ಮಕ್ಕಳ ವೆಸ್ಟರ್ನ್ ಡ್ರೆಸ್, ಫ್ರಾಕ್, ಚೂಡಿದಾರ್, ಗೌನ್, ಎಲ್ಲ ವಯಸ್ಸಿನವರಿಗೆ ಒಪ್ಪುವ ನವನವೀನ ಮಾದರಿಯ ಹಾಗೂ ಇನ್ನಿತರ ವಸ್ತುಗಳು ವಿಪುಲ ಶ್ರೇಣಿಯಲ್ಲಿ ಲಭ್ಯ ಮತ್ತು ವಿಶೇಷ ರಿಯಾಯಿತಿಯಲ್ಲಿ ಮಾರಾಟ. ಅಷ್ಟೇ ಅಲ್ಲದೆ ವಿಶೇಷವಾದ ಆಕರ್ಷಕ ರಿಯಾಯಿತಿಯು ಲಭ್ಯವಿರುತ್ತದೆ.
ಇಂದೇ ಭಾಗ್ಯಲಕ್ಷ್ಮಿಗೆ ಭೇಟಿ ನೀಡಿ ಬಟ್ಟೆಯನ್ನು ಖರೀದಿಸಿ ದೀಪಾವಳಿ ಹಬ್ಬವನ್ನು ಮನೆ ಮಂದಿಯೊಂದಿಗೆ ಹೊಸ ಉಡುಗೆಯನ್ನು ತೊಟ್ಟು ಸಂಭ್ರಮಿಸಿ. ಇನ್ನೇ ಇನ್ನೇ ಸೋನಿ ಮೇಡಮ್ ಯೇ ಅಲೆ ಸೋನಿ ಮೇಡಮ್ ಹಾರ್ಲ ಬೈದಿನಿ.
Thank you, thank you sir. ಬರಂದಿತ್ತು.
ಆ ವಾ ವಾ, ನಿಕುಲು ಈತಿ ಎಡ್ಡೆ ಆಫರ್ ಕೊರಂಡ ಎಂಕುಲು ಯಾಪಲ ಬರಂದುಪ್ಪ ಅವೇ.
ಏಪಲ ಬರಂದಿಪ್ಪಲೆ ಮೇಡಮ್, ಮಸ್ತ್ ವೆರೈಟೀಸ್.
ಆ ವಾ, ಹಾ.
Thank you.
ಆ ವಾ.